S Z P member ಆಗೋ ಆಸೆ ಇದ್ರೆ ಹೊಸ ಬಿಳಿ ಶರ್ಟು ಪ್ಯಾಂಟ್ ಹೊಲಿಸ್ಕೊಂಡು ರೆಡಿ ಆಗ್ಬಿಡಿ. ಯಾಕೆಂತ ಹೇಳಿದ್ರೆ ಈಗ ಝೆಡ್ ಪಿ ಎಲೆಕ್ಷನ್ ಶುರುವಾಗತ್ತೆ. ಜೂನು ಜೂನ್ ಜುಲೈಯಲ್ಲಿ ರಾಜ್ಯದಲ್ಲಿ ನಡೆಯುತ್ತೆ ಪಂಚಾಯತ್ ಎಲೆಕ್ಷನ್. ಜಿಲ್ಲಾ ಪಂಚಾಯತ್ ಅಂಡ್ ತಾಲೂಕು ಪಂಚಾಯತಿಗೆ ಎಲೆಕ್ಷನ್ ನಡೆಯುತ್ತೆ. ಮೀಸಲಾತಿ ನಿಗದಿಗೊಳಿಸೋದಾಗಿ ರಾಜ್ಯ ಸರ್ಕಾರ ಭರವಸೆಯನ್ನು ನೀಡಿದೆ. ಇನ್ನು ಮೇ ಅಂತ್ಯದೊಳಗೆ ಅಧಿಸೂಚನೆ ಹೊರಡಿಸೋದಾಗಿ ಭರವಸೆ ನೀಡಿದ್ದಾರೆ. ಕರ್ನಾಟಕ ಹೈಕೋರ್ಟ್ಗೆ ಭರವಸೆ ನೀಡಿರ್ತಕ್ಕಂಥ ರಾಜ್ಯ ಸರ್ಕಾರ, ರಾಜ್ಯ ಚುನಾವಣಾ ಆಯೋಗಕ್ಕೆ ಮೀಸಲಾತಿ ಪಟ್ಟಿ ಕೊಡ್ತೇವೆ, ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆ ವೇಳೆ ಭರವಸೆ ನೀಡಿರ್ತಕ್ಕಂಥದ್ದು. ಸಿಜೆ ಪೀಠಕ್ಕೆ ಭರವಸೆ ನೀಡಿದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ. ಒಟ್ಟಿನಲ್ಲಿ ಜಿಲ್ಲಾ ಪಂಚಾಯತ್ ಅಂಡ್ ತಾಲೂಕು ಪಂಚಾಯತಿಗೆ ಎಲೆಕ್ಷನ್ ನಡೆಯುತ್ತೆ. ಸಾಮಾನ್ಯವಾಗಿ ಝೆಡ್ ಪಿ ಎಲೆಕ್ಷನ್ ಯಾವಾಗ ಬರುತ್ತೆ ಅಂತ ಒಂದಿಷ್ಟು ಜನ ಕಾಯ್ತಾ ಇರ್ತಾರೆ. ಈ ಸಲ ಝೆಡ್ ಪಿಗೆ ನಾನು ಟ್ರೈ ಮಾಡಬೇಕು, ತಾಲೂಕು ಪಂಚಾಯತಿಗೆ ಟ್ರೈ ಮಾಡಬೇಕು ಅಂತ. ಸೊ ಯಾರ್ಯಾರು ರೆಡಿ ಆಗಿದ್ದೀರೋ ಹೊಸ ಶರ್ಟು ಅಂದ್ರೆ ಬಿಳಿ ಶರ್ಟು ಪ್ಯಾಂಟು ಹಾಕೊಂಡು ರೆಡಿಯಾಗಿ ನಿಂತ್ಕೊಂಬಿಡಿ. ಈಗ ಶುರುವಾಗತ್ತೆ ಅತೀ ಶೀಘ್ರದಲ್ಲಿ ಝೆಡ್ ಪಿ ಎಲೆಕ್ಷನ್.